Shravana banthu Shravana. ಹೌದು, ಓಂ ನಮಃ ಶಿವಾಯ, ಗೋವಿಂದ ಗೋವಿಂದ ಎಂದು ಹೇಳುವ ಈ ಒಂದು ಶ್ರಾವಣ ಮಾಸ ಎಲ್ಲರಿಗೂ ಸ್ವಾಗತ. sathyapriyakgl621 ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಎಲ್ಲರಿಗೂ ನಮಸ್ಕಾರ. ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ ಈ ಶ್ರಾವಣ ಮಾಸದ ಒಂದು ಶುಭಾಶಯ. ಶ್ರಾವಣ ಮಾಸ ಎಂದರೆ ಹಿಂದೂಗಳಿಗೆ ಒಂದು ಪವಿತ್ರವಾದ ಮಾಸ. ಏಕೆಂದರೆ ಶ್ರಾವಣ ಮಾಸದಲ್ಲಿ ಆ ಪರಮಾತ್ಮ ಪರಶಿವನು ವಿಷ ಸೇವಿಸಿ ಇಡೀ ಲೋಕವನ್ನು ರಕ್ಷಿಸಿದೆಂದು ನಾವು ಶ್ರಾವಣ ಮಾಸದಲ್ಲಿ ಶಿವನಿಗೆ, ಪರಮೇಶ್ವರನಿಗೆ ನಾವು ಸೋಮವಾರದಂದು ವಿಶೇಷವಾಗಿ ಪೂಜೆಯನ್ನು ಮಾಡುತ್ತೇವೆ. ಹಾಗೂ ಶ್ರಾವಣ ಮಾಸದಲ್ಲಿ ಈ ವರ್ಷ ಒಳ್ಳೆಯ ಬೆಳೆ, ಮಳೆ ಎಲ್ಲ ಆಗಿದೆ. ಒಳ್ಳೆಯ ಮಳೆ ಬಂದಿರೋದ್ರಿಂದ ರೈತರೆಲ್ಲರೂ ಸಂತೋಷವಾಗಿ ಇದ್ದಾರೆ. ಹಾಗೂ ಈ ಒಂದು ಮಾಸದಲ್ಲಿ ನಮಗೆ ವರ ಕೊಡುವ ವರಮಹಾಲಕ್ಷ್ಮಿ ಹಬ್ಬ. ಹೌದು, ಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷ ಎಲ್ಲರಿಗೂ ಇರಲೇಬೇಕು. ಹಾಗೂ ಈ ಮಾಸದಲ್ಲಿ ವಿಶೇಷವಾಗಿ ನಾಗರ ಪಂಚಮಿಯ ಹಬ್ಬವೂ ಆಗುತ್ತೆ. ಹಾಗೂ ವರಮಹಾಲಕ್ಷ್ಮಿಯ ಹಬ್ಬದೊಂದಿಗೆ ಎಲ್ಲ ಹಬ್ಬಗಳು ಪ್ರಾರಂಭವಾಗುತ್ತೆ. ಹಾಗೂ ಈ ಶ್ರಾವಣ ಮಾಸದಲ್ಲಿ ಪರಮೇಶ್ವರನಿಗೆ, ಶಿವನ ದೇವಾಲಯಕ್ಕೆ ಎಲ್ಲರೂ ಹೋಗಲೇಬೇಕು. ಹಾಗೂ ವಿಶೇಷವಾಗಿ ಸೋಮವಾರದಂದು ಉಪವಾಸವಿದ್ದು ದೇವಾಲಯಕ್ಕೆ ಹೋಗಿ ಬಂದರೆ ದೇವರ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗುತ್ತೇವೆ. ಹಾಗೂ ಈ ಶ್ರಾವಣ ಮಾಸದಲ್ಲಿ ಇನ್ನೊಂದು ವಿಶೇಷ ಏನೆಂದರೆ, ನಮ್ಮ ತಿರುಪತಿ ತಿಮ್ಮಪ್ಪ, ಯಾರು ಮನೆ ದೇವರು ತಿರುಪತಿ ತಿಮ್ಮಪ್ಪ ವೆಂಕಟೇಶ್ವರ ಇರುತ್ತಾರೋ ಅವರು ಶನಿವಾರದಂದು ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ಈ ವೆಂಕಟೇಶ್ವರನ ಪೂಜೆಯನ್ನು ಹಾಗೂ ತಿರುಪತಿಗೂ ಹೋಗುತ್ತಾರೆ. ಕೆಲವರು ತಮ್ಮ ಊರಿನಲ್ಲೇ ಇರುವ ಶ್ರೀ ವೆಂಕಟೇಶ್ವರ ದರ್ಶನ ಮಾಡೋಕ್ಕೆ ಹೋಗುತ್ತಾರೆ. ಹಾಗೂ ಗೋವಿಂದ ಗೋವಿಂದ ಎಂದು ಹೇಳುವುದು ಹಾಗೂ ಓಂ ನಮಃ ಶಿವಾಯ ಶಿವಾಯ ಎಂದು ಹೇಳುವುದು ಸಹ ಈ ಒಂದು ಮಾಸದಲ್ಲಿ ವಿಶೇಷವಾದ ಒಂದು ಮಾಸ ಶ್ರಾವಣ ಮಾಸ. ಶ್ರಾವಣ ಮಾಸದಲ್ಲಿ ಮಾಸವು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಒಂದು ತಿಂಗಳು. ಇದು ಜಪ, ತಪ, ಧ್ಯಾನ ಮತ್ತು ದಾನಕ್ಕೆ ಪ್ರಶಸ್ತವಾದ ಸಮಯವಾಗಿದೆ. ನಾಗಪಂಚಮಿ ಮತ್ತು ವರಮಹಾಲಕ್ಷ್ಮಿ ಹಬ್ಬಗಳನ್ನು ಆಚರಿಸಲಾಗುತ್ತೆ. ಶ್ರಾವಣ ಮಾಸವು ಶಿವನಿಗೆ ಅರ್ಪಿತವಾದ ತಿಂಗಳಾಗಿದ್ದು ಸೋಮವಾರದಂದು ವಿಶೇಷ ಪೂಜೆಯನ್ನು ಮಾಡಲಾಗುತ್ತೆ. ಶ್ರಾವಣ ಮಾಸದ ಮಹತ್ವ ಏನೆಂದರೆ, ಶ್ರಾವಣ ಮಾಸದಲ್ಲಿ ಅತ್ಯಂತ ಪವಿತ್ರವೆಂದು ಪರಿಗಣಿಸುವ ಮತ್ತು ಈ ಮಾಸದಲ್ಲಿ ಶಿವನ ಆರಾಧನೆಗೆ ಹೆಚ್ಚಿನ ಮಹತ್ವವಿದೆ. ಆಧ್ಯಾತ್ಮಿಕ ಮಹತ್ವದಲ್ಲಿ ಈ ಮಾಸದಲ್ಲಿ ಜಪ, ತಪ, ಧ್ಯಾನ ಮತ್ತು ದಾನ ಮಾಡುವುದರಿಂದ ಆತ್ಮಶುದ್ಧಿ ಮತ್ತು ಮನಃಶಾಂತಿ ದೊರೆಯುತ್ತೆ ಎಂದು ನಂಬಲಾಗಿದೆ. ಶ್ರಾವಣ ಮಾಸದಲ್ಲಿ ನಾಗಚತುರ್ಥಿ, ನಾಗಪಂಚಮಿ, ವರಮಹಾಲಕ್ಷ್ಮಿ ಹಬ್ಬಗಳನ್ನು ಆಚರಿಸಲಾಗುತ್ತೆ. ಶ್ರಾವಣ ಮಾಸವು ಶಿವನಿಗೆ ಅರ್ಪಿತವಾದ ಮಾಸವಾದುದರಿಂದ ಸೋಮವಾರದಂದು ವಿಶೇಷವಾಗಿ ಪೂಜೆಗಳನ್ನು ಮಾಡಲಾಗುತ್ತೆ. ಏಕೆಂದರೆ ಶಿವನು ವಿಷವನ್ನು ಸೇವಿಸಿ ಲೋಕವನ್ನು ರಕ್ಷಿಸಿದನೆಂದು ಪರಿಗಣಿಸಲಾಗುತ್ತೆ. ಶ್ರಾವಣ ಮಾಸದಲ್ಲಿ ಶಿವನಿಗೆ ಉಪವಾಸ ಮಾಡಿ ಪೂಜೆ ಸಲ್ಲಿಸುವುದು ಬಹಳ ಪುಣ್ಯವೆಂದು ಪರಿಗಣಿಸಲಾಗಿದೆ. ನಾಗದೇವರಿಗೆ ಪೂಜೆ ಮಾಡುವುದರಿಂದ ಒಳ್ಳೆಯದಾಗುತ್ತೆ. ವರಮಹಾಲಕ್ಷ್ಮಿ ವ್ರತ, ಈ ದೇವಿ ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಸಂಪತ್ತು ಮತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತೆ. ಹಾಗೂ ಈ ಮಾಸದಲ್ಲಿ ಧ್ಯಾನ, ಜಪ ಮತ್ತು ಆಧ್ಯಾತ್ಮಿಕ ಪ್ರಗತಿ ಸಾಧ್ಯವಾಗುತ್ತೆ. ನಿಮ್ಮವಾಗಿ ಸೋಮವಾರದಂದು ಉಪವಾಸ ಮಾಡಿ ನಿಮ್ಮ ಮನೆಯ ಹತ್ತಿರ ಇರುವ ಶಿವನ ದೇವಾಲಯಕ್ಕೆ ಭೇಟಿ ನೀಡಿ. ನಿಮ್ಮ ಶಕ್ತಿಯನುಸಾರ ದಾನ ಧರ್ಮ ಮಾಡಿ. ನಿಮ್ಮ ಜೀವನದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ತರಲು ಶ್ರಾವಣ ಮಾಸ ಒಳ್ಳೆಯದು. ಹಾಗೂ ವಿಶೇಷವಾಗಿ ಈ ಶ್ರಾವಣ ಮಾಸದಲ್ಲಿ ತಿರುಪತಿ ತಿಮ್ಮಪ್ಪನ ಕುಲದೇವರು ಆಗಿರುವ ಕೆಲವರು ವಾರದಂದು ವಿಶೇಷವಾಗಿ ಪೂಜೆಯನ್ನು ಮಾಡುತ್ತಾರೆ. ಹಾಗೂ ಹತ್ತಿರದಲ್ಲಿರುವ ಯಾವುದಾದರೂ ಶ್ರೀ ವೆಂಕಟೇಶ್ವರ, ತಿರುಪತಿ ಬಾಲಾಜಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಆ ದೇವರ ಒಂದು ಕೃಪೆಗೆ ಪಾತ್ರರಾಗುತ್ತಾರೆ. ಹಾಗೂ ಶಕ್ತಿ ಇರುವವರು ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಲು ಸಹ ಹೋಗುತ್ತಾರೆ. ಆದುದರಿಂದ ಈ ಶ್ರಾವಣ ಮಾಸವು ವಿಶೇಷವಾದ ಮಾಸ ಹಿಂದೂಗಳಿಗೆ. ಮಾಸವನ್ನು ತಾವು ದೇವರ ತಪ, ಜಪ, ಧ್ಯಾನದಲ್ಲಿ ಕಳೆಯಿರಿ ಹಾಗೂ ಪುಣ್ಯ ಸ್ಥಳಗಳಿಗೆ ಭೇಟಿ ನೀಡಿ ಆ ದೇವರ ದರ್ಶನವನ್ನು ಮಾಡಿ. ಎಲ್ಲ ನನ್ನ ಸ್ನೇಹಿತರಿಗೂ ಈ ಒಂದು ಶ್ರಾವಣ ಮಾಸದ ಶುಭಾಶಯಗಳು. ಹಾಗೂ ನನ್ನ ಈ ಚಾನಲ್ sathyapriyakgl621 ಚಾನಲ್ಗೆ ತಾವು ಪ್ರೋತ್ಸಾಹಿಸ್ತಾ ಇದ್ದೀರಿ. ಹಾಗೂ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲು ತಮ್ಮ ಸ್ನೇಹಿತರಿಗೆ, ನೆಂಟರಿಗೆ, ಎಲ್ಲರಿಗೂ ಕಳಿಸಿ ಸಬ್ಸ್ಕ್ರೈಬ್ ಮಾಡಲು ತಿಳಿಸಬೇಕಾಗಿ ತಮ್ಮಲ್ಲಿ ನನ್ನ ವಿನಂತಿ. ನನ್ನ sathyapriyakgl621 ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲ ನನ್ನ ಸ್ನೇಹಿತರಿಗೆ ಇನ್ನೊಮ್ಮೆ ಶ್ರಾವಣ ಮಾಸದ ಶುಭಾಶಯವನ್ನು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.